Hi friends, welcome back to my channel Ramya Jayanth vlogs. ಈ ಬಾರಿ ಆಗಸ್ಟ್ 26ರಂದು ಗೌರಿ ಹಬ್ಬ ಬಂದಿದೆ ಅಲ್ವಾ? ಗೌರಿ ಹಬ್ಬದ ಸಮಯದಲ್ಲಿ ಗಣೇಶ ಹಬ್ಬವೂ ಬರುವುದರಿಂದ ಇದನ್ನು ಗೌರಿ ಗಣೇಶ ಹಬ್ಬ ಎಂದು ಕರೆಯಲಾಗುತ್ತದೆ. ಅದರಲ್ಲೂ ಮಹಿಳೆಯರು ಸಾಮಾನ್ಯವಾಗಿ ಸ್ವರ್ಣಗೌರಿ ವ್ರತವನ್ನು ಭಕ್ತಿಭಾವದಿಂದ ಪೂಜಿಸುತ್ತಾರೆ. ಈ ಸ್ವರ್ಣಗೌರಿಯ ಪೌರಾಣಿಕ ಕಥೆಯನ್ನು ತಿಳಿದುಕೊಳ್ಳೋಣ ಬನ್ನಿ. ಭಾದ್ರಪದ ಮಾಸದ ಆರಂಭದೊಂದಿಗೆ ಗೌರಿ ಹಬ್ಬವು ಬರುತ್ತದೆ. ಈ ಸಂದರ್ಭದಲ್ಲಿ ಮಳೆಯಿಂದ ನೆಂದ ಧರೆ ಬಸಿರಾಗಿ ಹಸಿರು ಬೆಳೆಯನ್ನು ಹೊರತರುತ್ತದೆ. ಹಾಗೆಂದೇ ಗೌರಿ ಪ್ರಕೃತಿ ಮಾತೆಯ ಸಂಕೇತ. ಆ ಕಾರಣ ಗೌರಿಗೆ ಹಸಿರು ಸೀರೆಯನ್ನುಡಿಸಿ ಸಂತಾನದಾತೆಯೆಂದು ಪೂಜಿಸುತ್ತಾರೆ. ಪುರಾಣ ಕಥೆಯ ಪ್ರಕಾರ ಗೌರಿಯ ಸಂತಾನ ಸುಬ್ರಹ್ಮಣ್ಯ ಮತ್ತು ಗಣಪತಿ. ಶಿವನ ಗಣಗಳ ನಾಯಕನೇ ಗಣಪತಿ. ಅವನು ಇಚ್ಛಾಶಕ್ತಿಯ ಪ್ರತೀಕವಾಗಿದ್ದಾನೆ. ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡಿದಾಗ ಗೌರಿ ಗಣೇಶರ ಆರಾಧನೆಯಿಂದ ನಮ್ಮೊಳಗಿನ ಒರಟು ಗುಣಗಳನ್ನು ಗೆಲ್ಲುವ ಇಚ್ಛಾಶಕ್ತಿ ವೃದ್ಧಿಯಾಗುತ್ತದೆ. ಸುಬ್ರಹ್ಮಣ್ಯ ಅಂದರೆ ಬ್ರಹ್ಮಜ್ಞಾನಿಯ ಸ್ಥಿತಿಯನ್ನು ಪಡೆಯಲು ಅನುಕೂಲವಾಗುತ್ತದೆ. ನಿರಾಕಾರ ಸ್ವರೂಪಿಣಿಯಾಗಿ ಸಂಸ್ಕೃತದಲ್ಲಿ ಗೌರಿ ಎಂದರೆ ಸುವರ್ಣ ಅಥವಾ ಬಿಳಿ ಬಣ್ಣವುಳ್ಳವಳು ಎಂದು. ಶ್ಯಾಮಲವರ್ಣೆಯಾದ ಪಾರ್ವತಿ ಶ್ರದ್ಧಾಭರಿತ ಸಾಧನೆಯಿಂದ ಗೌರವ ವರ್ಣವನ್ನು ಪಡೆದಳು ಎನ್ನುತ್ತಾರೆ. ಸಾಧನೆ ಚಿತ್ತಶುದ್ಧಿಯ ಸಂಕೇತವಾದರೆ ಅದುವೇ ಆತ್ಮ ಪರಮಾತ್ಮನ ಸಮ್ಮಿಲನಕ್ಕೆ ಕಾರಣವಾಗುತ್ತದೆ, ಮುಕ್ತಿಗೆ ಸೋಪಾನವಾಗುತ್ತದೆ. ಹಾಗೆಂದೇ ಗೌರಿ ನಿತ್ಯ ಸುಮಂಗಲಿ, ಭಾಗ್ಯದಾತೆಯಾಗಿ ಆರಾಧಿಸಲ್ಪಡುತ್ತಾಳೆ. ಸಾಮಾನ್ಯವಾಗಿ ಗೌರಿ ಹಬ್ಬವನ್ನು ಗಣೇಶ ಚತುರ್ಥಿಯ ಹಿಂದಿನ ದಿನ ಆಚರಿಸಲಾಗುತ್ತದೆ. ಈ ಹಬ್ಬ ಗಣೇಶನ ತಾಯಿ ಎಂದು ಪೂಜಿಸಲ್ಪಡುವ ಗೌರಿ ಅಂದರೆ ಪಾರ್ವತಿಯ ಆಚರಣೆಯನ್ನು ಸಂಕೇತಿಸುತ್ತದೆ. ಇದನ್ನು ಸಾಮಾನ್ಯವಾಗಿ ವಿವಾಹಿತ ಮಹಿಳೆಯರು ಆಚರಿಸುತ್ತಾರೆ ಮತ್ತು ಇದು ಕರ್ನಾಟಕ ಮತ್ತು ತಮಿಳುನಾಡಿನಲ್ಲಿ ಮಹತ್ವದ ಹಬ್ಬವಾಗಿದೆ. ಇದನ್ನು ಉತ್ತರ ಭಾರತದ ಉತ್ತರ ಪ್ರದೇಶ, ಬಿಹಾರ, ಜಾರ್ಖಂಡ್, ರಾಜಸ್ಥಾನ, ಛತ್ತೀಸ್ಗಢ, ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶಗಳಲ್ಲೂ ಹರ್ತಾಲಿಕಾ ಎಂದು ಕರೆಯಲಾಗುತ್ತದೆ. ಗಣೇಶನ ತಾಯಿ ಮತ್ತು ಶಿವನ ಪತ್ನಿ ಗೌರಿ ತನ್ನ ಭಕ್ತರಿಗೆ ಧೈರ್ಯ ಮತ್ತು ಶಕ್ತಿಯನ್ನು ದಯಪಾಲಿಸುವ ಸಾಮರ್ಥ್ಯಕ್ಕಾಗಿ ಭಾರತದಾದ್ಯಂತ ಪೂಜಿಸಲ್ಪಡುತ್ತಾಳೆ. ಗೌರಿ ಆದಿಶಕ್ತಿ ಮಹಾಮಾಯನ ಅವತಾರ ಎಂಬ ನಂಬಿಕೆಯೂ ಇದೆ. ಗೌರಿ ಶಿವನ ಶಕ್ತಿ. ಯಾವುದೇ ವಿವಾಹಿತ ಮಹಿಳೆ ತನ್ನ ಹೆತ್ತವರ ಮನೆಗೆ ಬರುವಂತೆ ಭಾದ್ರಪದ ಮಾಸದ ಮೂರನೆಯ ದಿನ ಅಥವಾ ತದಿಗೆಯ ದಿನ ಗೌರಿ ಮನೆಗೆ ಬರುತ್ತಾರೆ ಎಂದು ನಂಬಲಾಗಿದೆ. ಮರುದಿನ ಗೌರಿಯ ಪುತ್ರ ಗಣೇಶ ಕೈಲಾಸ ಪರ್ವತಕ್ಕೆ ಬಂದು ಕರೆದುಕೊಂಡು ಹೋಗುವಂತೆ ಬರುತ್ತಾನೆ ಎಂದು ಹೇಳಲಾಗುತ್ತದೆ.
ದೇವಿಯನ್ನು ಸಮಾಧಾನಪಡಿಸುವ ಸಲುವಾಗಿ ಈ ಸಂದರ್ಭದಲ್ಲಿ ಸ್ವರ್ಣಗೌರಿ ವ್ರತವನ್ನು ನಡೆಸಲಾಗುತ್ತದೆ. ಗೌರಿ ವಸಂತ, ರಕ್ಷಣೆ, ಫಲವತ್ತತೆ, ಸುಗ್ಗಿ, ಸೌಂದರ್ಯ, ಹಾಸ್ಯ, ತಾರುಣ್ಯ, ಶುಭಾಶಯಗಳು ಮತ್ತು ಸಮಾನತೆಯ ಪ್ರತೀಕ. ಆಕೆಯ ಚಿಹ್ನೆಗಳು ಚಿನ್ನದ ಬಣ್ಣದ ವಸ್ತುಗಳು, ಹಾಲು, ಕನ್ನಡಿ ಮತ್ತು ಸಿಂಹಗಳು. ಈ ಫಲವತ್ತಾದ ಹಿಂದೂ ದೇವಿಯು ವಸಂತಕಾಲದ ಯುವ ಸೌಂದರ್ಯ ಮತ್ತು ಮೃದುತ್ವವನ್ನು ನಮ್ಮ ಜೀವನದಲ್ಲಿ ವಿಸ್ತರಿಸುತ್ತದೆ. ಗೌರಿಯು ಮಾನವನ ಎಲ್ಲ ಅಗತ್ಯಗಳು ಮತ್ತು ಶುಭಾಶಯಗಳಿಗೆ ಸಹಾನುಭೂತಿಯ ಕಿವಿಯನ್ನು ಹೊಂದಿದ್ದಾಳೆ. ಕಲಾಕೃತಿಗಳಲ್ಲಿ ಗೌರಿಯನ್ನು ಸುಂದರ ಹೆಣ್ಣಿನಂತೆ ಚಿತ್ರಿಸಲಾಗಿದೆ. ಅವಳು ಕ್ಷೀರಸಮುದ್ರದಿಂದ ಜನಿಸಿದ್ದು ಮತ್ತು ಅವಳ ಹೆಸರು ಚಿನ್ನದವಳು ಎಂದು ಅನುವಾದಿಸುತ್ತದೆ. ಇದು ಸೂರ್ಯನೊಂದಿಗಿನ ಸಂಪರ್ಕವನ್ನು ಸೂಚಿಸುತ್ತದೆ. ಉತ್ತಮ ಭತ್ತದ ಬೆಳೆ ಖಚಿತಪಡಿಸಿಕೊಳ್ಳಲು ಆಕೆಗೆ ಭತ್ತವನ್ನೂ ನೀಡಲಾಗುತ್ತದೆ. ಪಾರ್ವತಿ ದೇವಿಯ ಅಭಿವ್ಯಕ್ತಿಗಳಲ್ಲಿ ಗೌರಿ ದೇವತೆಯು ಒಂದು. ಅವಳು ದೈವಿಕ ಶಕ್ತಿ, ತಾಯಿ ದೇವತೆ. ಅವಳ ಪತಿ ಶಿವನಿಗೆ ಪರಿಪೂರ್ಣ ಹೆಂಡತಿ ಎಂದು ಪರಿಗಣಿಸಲಾಗಿದೆ. ಅವಳು ಶುದ್ಧತೆ ಮತ್ತು ಕಠಿಣತೆಯ ಸ್ಪಷ್ಟ ನಿರೂಪಣೆ. ಅವಳು ಶಿವನನ್ನು ಮದುವೆಯಾಗಲು ತೀವ್ರವಾದ ತಪಸ್ಸು ಮಾಡಿದ ಕನ್ಯೆ. ಗೌರಿ ತನ್ನ ಹಿಂದಿನ ಉಗ್ರರೂಪ ಕಾಳಿ ದೇವತೆ ಮುಕ್ತಾಯಗೊಂಡ ಬಳಿಕ ಕಪ್ಪು ಮೈಬಣ್ಣವನ್ನು ತೊಡೆದುಹಾಕಲು ಅವಳು ತೀವ್ರವಾದ ತಪಸ್ಸನ್ನು ಮಾಡಿದ್ದಳು. ಅಲ್ಲದೆ ಇನ್ನೊಂದು ಕಥೆಯಲ್ಲಿ ಪಾರ್ವತಿಯು ಮೊದಲು ಶಿವನನ್ನು ಮೋಹಿಸಲು ಪ್ರಯತ್ನಿಸಿದ್ದಳು. ಆದರೆ ಶಿವನು ಅವಳ ಕಪ್ಪು ಚರ್ಮವನ್ನು ಆಕರ್ಷಕವಾಗಿಲ್ಲವೆಂದು ದೂರ ಮಾಡಿದ್ದನು. ಬಳಿಕ ಕಾಡಿಗೆ ತೆರಳಿದ ಪಾರ್ವತಿ ಅಲ್ಲಿ ತುಂಬ ಕಠಿಣ ಜೀವನವನ್ನು ನಡೆಸುತ್ತಿದ್ದಳು. ತನ್ನ ಆಧ್ಯಾತ್ಮಿಕ ಶಕ್ತಿಯನ್ನು ಬೆಳೆಸಿಕೊಂಡಳು. ಪಾರ್ವತಿಯು ತನ್ನ ದೈಹಿಕ ಸ್ವಭಾವದ ಪಾಂಡಿತ್ಯದ ಮೂಲಕ ಬ್ರಹ್ಮನ ಗಮನವನ್ನು ಸೆಳೆದಳು ಮತ್ತು ಅವಳಿಗೆ ಒಂದು ವರ ನೀಡಲು ನಿರ್ಧರಿಸಿದನು. ಈ ವೇಳೆ ಶಿವನು ತನ್ನನ್ನು ಪ್ರೀತಿಸುವಂತೆ ತನ್ನ ಕಪ್ಪಾದ ಚರ್ಮವನ್ನು ತೆಗೆಯಬೇಕೆಂದು ಪಾರ್ವತಿ ಕೇಳಿಕೊಂಡಳು. ಬಳಿಕ ಬ್ರಹ್ಮನು ಕತ್ತಲೆಯನ್ನು ತೆಗೆದುಕೊಂಡು ಕಾಳಿದೇವಿಯನ್ನು ಸೃಷ್ಟಿಸಿದನು. ನಂತರ ಪಾರ್ವತಿಗೆ ಚಿನ್ನದ ಚರ್ಮ ಸಿಕ್ಕ ಬಳಿಕ ಅವಳು ಗೌರೀದೇವಿಯಾದಳು. ಅವಳ ಚಿನ್ನದ ಬಣ್ಣದಿಂದಾಗಿ ಅವಳು ಅಕ್ಕಿ ಮತ್ತು ಧಾನ್ಯದ ಸಂಕೇತವಾಗಿದ್ದಾಳೆ. ಫಲವತ್ತತೆ ದೇವತೆಯ ಪಾತ್ರವನ್ನು ಗೌರಿ ವಹಿಸುತ್ತಾಳೆ. ಶಿವನನ್ನು ಪೂಜೆ ಮಾಡುತ್ತಿದ್ದ ಗೌರಿ. ಗಣೇಶ ಚತುರ್ಥಿ ಹಬ್ಬದ ಸಂದರ್ಭದಲ್ಲಿ ಗೌರಿ ಪೂಜೆ ಒಂದು ಪ್ರಮುಖವಾದ ಆಚರಣೆಯಾಗಿದೆ. ವಿವಾಹಿತ ಮಹಿಳೆಯರು ಗೌರಿ ದೇವಿಯನ್ನು ಸಿಂಧೂರ ಅಥವಾ ಕುಂಕುಮದೊಂದಿಗೆ ತಮ್ಮ ಸೌಭಾಗ್ಯಕ್ಕಾಗಿ ಪ್ರಾರ್ಥಿಸುತ್ತಾರೆ. ಸದ್ಗುಣಶೀಲ ಗಂಡಂದಿರನ್ನು ಪಡೆಯುವ ಸಲುವಾಗಿ ಅವಿವಾಹಿತ ಯುವತಿಯರು ಗೌರಿಯನ್ನು ಪೂಜಿಸುತ್ತಾರೆ. ಅಲ್ಲದೆ ಪುರಾಣಗಳ ಪ್ರಕಾರ ಗೌರಿಯು ದೈವಿಕ ತಾಯಿ ಮತ್ತು ಬ್ರಹ್ಮಾಂಡದ ಮೂಲ ಮಾತೃದೇವತೆ, ಶಕ್ತಿ ದೇವತೆ, ಶ್ರೀ ರಾಜರಾಜೇಶ್ವರಿ, ಗೌರಿ ದೇವತೆ, ಲಲಿತಾ ತ್ರಿಪುರ ಸುಂದರಿ ದೇವಿ ಮುಂತಾದ ವಿವಿಧ ಹೆಸರುಗಳಿಂದ ಅಭಿವ್ಯಕ್ತಿಗಳನ್ನು ಹೊಂದಿದೆ. ಒಂದು ದಿನ ಘೋರ ತಪಸ್ಸನ್ನು ಆಚರಿಸಿ ಶಿವನನ್ನು ವರಿಸಿ ಕೈಲಾಸವಾಸಿಯಾದ ಪಾರ್ವತಿಗೆ ಒಮ್ಮೆ ತನ್ನ ತವರು ಮನೆಗೆ ಬರುವ ಬಯಕೆಯಾಯಿತು. ಹಿಮವಂತನ ಮಗಳಾಗಿ ಜನಿಸಿ ಹಿಮಾಲಯವನ್ನೇ ತನ್ನ ತವರಾಗಿ ಪಡೆದಿದ್ದಳು. ರುದ್ರದೇವರ ಅನುಮತಿಯನ್ನು ಪಡೆದು ಭೂಲೋಕಕ್ಕೆ ಬಂದ ದಿನವೇ ಭಾದ್ರಪದ ಶುಕ್ಲ ತೃತೀಯ. ಮತ್ಸ್ಯಪುರಾಣದಲ್ಲಿ ಪಾರ್ವತೀ ದೇವಿಗೆ ಗೌರಿ ಎಂಬ ಹೆಸರು ಬಂದ ಕಥೆಯಿದೆ. ಪಾರ್ವತಿ ಮೂಲತಃ ಕಪ್ಪು ಬಣ್ಣದವಳಾಗಿರುತ್ತಾಳೆ. ಒಮ್ಮೆ ಶಿವನು ಪಾರ್ವತಿಯನ್ನು ಕಾಳಿ ಎಂದು ಸಂಬೋಧಿಸುತ್ತಾರೆ. ಕಾಳಿ ಎಂಬ ಪದ ಕತ್ತಲು ಮತ್ತು ಕಪ್ಪು ಬಣ್ಣವನ್ನು ಹೇಳುತ್ತದೆ. ಪಾರ್ವತಿ ಕಾಳಿ ಎಂದು ಕರೆಯಲ್ಪಟ್ಟಿದ್ದನ್ನು ಅವಹೇಳನ ಎಂದು ಭಾವಿಸಿ ಬ್ರಹ್ಮನ ಕುರಿತು ತಪಸ್ಸು ಮಾಡಿ ತನ್ನ ಬಣ್ಣವನ್ನು ಬದಲಿಸುವಂತೆ ಕೋರಿ ತನ್ನ ವರ್ಣವನ್ನು ಬದಲಿಸಿಕೊಂಡಿದ್ದರಿಂದ ಗೌರಿ ಎಂಬ ಹೆಸರು, ಅರ್ಥಾತ್ ಬಿಳಿ ಬಣ್ಣ ಅಥವಾ ಸ್ವರ್ಣ ಬಣ್ಣ, ಸ್ವರ್ಣ ಗೌರಿ ವ್ರತದ ಹೆಸರೇ ಸೂಚಿಸುವಂತೆ ಸ್ವರ್ಣ ಬಣ್ಣದಲ್ಲಿ ಹೊಳೆಯುವ ಗೌರಿಯ ಪೂಜಿಸುವುದು ಎಂದರ್ಥ. ಪೂರ್ವಕಾಲದಲ್ಲಿ ವಿಮಲಾಪುರ ಪಟ್ಟಣವನ್ನು ಚಂದ್ರಪ್ರಭು ರಾಜನು ಸತ್ಯಧರ್ಮಗಳಿಂದ ಪರಿಪಾಲಿಸುತ್ತಿದ್ದನು. ಆತನಿಗೆ ಸೌಂದರ್ಯ ನಿಧಿಗಳಾದ ಇಬ್ಬರು ಪತ್ನಿಯರಿದ್ದರು. ಚಂದ್ರಪ್ರಭುನು ಅರಣ್ಯದಲ್ಲಿ ಬೇಟೆಯಾಡುತ್ತಿರುವಾಗ ದೂರದಲ್ಲಿ ಒಂದು ರಮಣೀಯವಾದ ಸರೋವರವು ಗೋಚರಿಸಿತು. ಅಲ್ಲಿ ಅನೇಕ ಮಂದಿ ಅಪ್ಸರ ಸ್ತ್ರೀಯರು ವ್ರತಾಚರಣೆಯನ್ನು ಮಾಡುತ್ತಿರುವುದನ್ನು ಕಂಡು ಅವರನ್ನು ಕುರಿತು, ಎಲೈ ಸೌಭಾಗ್ಯವತಿಯರೇ, ನೀವು ಮಾಡುತ್ತಿರುವ ದೇವತಾ ಪೂಜೆ ಯಾವುದು ಎಂದು ಕೇಳಲು ಅವರುಗಳು, ನಾವು ಅತ್ಯಂತ ಪುಣ್ಯಕರವಾದ ಸ್ವರ್ಣಗೌರಿ ವ್ರತವನ್ನು ಮಾಡುತ್ತಿದ್ದೇವೆ. ಈ ವ್ರತವನ್ನು ಭಾದ್ರಪದ ಮಾಸ ಶುದ್ಧ ತದಿಗೆ ದಿನಗಳಲ್ಲಿ ಆಚರಿಸಬೇಕು. ನಸುಕಿನಲ್ಲಿ ಎದ್ದು ಮಂಗಳ ಸ್ನಾನದ ನಂತರ ಮಂಟಪವನ್ನು ನಿರ್ಮಿಸಿ ಹೂವುಗಳು ಮತ್ತು ಮಾವಿನ ಎಲೆಗಳಿಂದ ಅಲಂಕರಿಸಿ ಮಣ್ಣಿನ ಅಥವಾ ಅರಿಶಿನದ ಗೌರಿಯನ್ನು ಬೆಳ್ಳಿಯ ಕಳಶ, ಕುಂಕುಮ ಮತ್ತು ಅರಿಶಿನದಿಂದ ಅಲಂಕರಿಸಬೇಕು. ಕಲ್ಪೋಕ್ತ ಪ್ರಕಾರ ಗಂಧ, ಧೂಪ, ದೀಪದಿಂದ ಆರಾಧಿಸಿ 16 ಗಂಟಿರುವ ದೂರಗ್ರಂಥಿಯನ್ನು ಪೂಜಿಸಿ ನಂತರ ಅದನ್ನು ಕಟ್ಟಿಕೊಳ್ಳಬೇಕು. ಮೊರದ ಬಾಗಿನವನ್ನು ದೇವಿಗೆ ಅರ್ಪಿಸಿ ನಂತರ ಮುತ್ತೈದೆಯರಿಗೆ ಬಾಗಿನವನ್ನು ಕೊಡಬೇಕು. ಆರತಿಯ ನಂತರ ಸ್ವರ್ಣಗೌರಿಯನ್ನು ಹೊಳೆ, ಕೆರೆ ಅಥವಾ ಬಾವಿಯಲ್ಲಿ ವಿಸರ್ಜಿಸಬೇಕು. ಹೀಗೆ 16 ವರ್ಷಗಳು ಕ್ರಮವಾಗಿ ಈ ವ್ರತವನ್ನು ಆಚರಿಸಬೇಕು ಎಂದು ಹೇಳಿದ ಅವರ ಮಾತನ್ನು ಕೇಳಿ ರಾಜನು ಭಕ್ತಿಯಿಂದ ಅವರು ಹೇಳಿದ ಪ್ರಕಾರ ಅಲ್ಲಿಯೇ ವ್ರತವನ್ನು ಆಚರಿಸಿ ದೂರಗ್ರಂಥಿಯನ್ನು ಧರಿಸಿ ಅರಮನೆಗೆ ಹಿಂತಿರುಗಿ ತನ್ನ ಹೆಂಡತಿಯರಿಗೂ ಈ ಸಂಗತಿಯನ್ನು ತಿಳಿಸಿ ಆ ಪವಿತ್ರ ದಾರವನ್ನು ಇಬ್ಬರಿಗೂ ಕೊಟ್ಟನು.
ಕಿರಿಯ ರಾಣಿಯು ಆ ದಾರವನ್ನು ಭಕ್ತಿಯಿಂದ ತೆಗೆದುಕೊಂಡು ವ್ರತವನ್ನು ಆಚರಿಸಿ ಇಷ್ಟಾರ್ಥಗಳನ್ನು ಪಡೆದು ಆನಂದದಿಂದಿದ್ದಳು. ಹಿರಿಯ ಹೆಂಡತಿಯು ವ್ರತವನ್ನು ದೂರೀಕರಿಸಿದ ಪಾತಕದಿಂದ ತೊಂದರೆಗೊಳಗಾಗಿ ರಾಜನಿಂದ ದೂಷಿಸಲ್ಪಟ್ಟವಳಾಗಿ ಅರಣ್ಯಕ್ಕೆ ಹೋಗಿ ಉಪವಾಸ ವ್ರತವನ್ನು ಕೈಗೊಂಡಳು. ಅಲ್ಲಿಗೂ ತನ್ನ ಉದ್ದೇಶ ಫಲಕಾರಿಯಾಗದಿರಲು ಸ್ವರ್ಣಗೌರಿಯನ್ನೇ ಧ್ಯಾನಿಸುತ್ತಾ ಕುಳಿತುಕೊಳ್ಳಲು ಸಂತುಷ್ಟಗೊಂಡ ಸ್ವರ್ಣಗೌರಿಯು ಪ್ರತ್ಯಕ್ಷಳಾಗಿ ಆಕೆಗೆ ಸೌಭಾಗ್ಯವನ್ನು ಇಷ್ಟಾರ್ಥ ಸಿದ್ಧಿಗಳನ್ನು ನೀಡಿ ಅಂತರ್ಧಾನಳಾದಳು. ಸಂತೋಷದಿಂದ ರಾಣಿಯು ತನ್ನ ಪತಿಗೃಹಕ್ಕೆ ಮರಳಿ ಸಕಲೈಶ್ವರ್ಯ ಸಹಿತ ಅನೇಕ ಕಾಲ ಸೌಖ್ಯವಾಗಿದ್ದು ನಂತರ ಪತಿ ಸಹಿತ ಶಿವಲೋಕ ಹೊಂದಿ ಕೈವಲ್ಯ ಮುಕ್ತಿಯನ್ನು ಪಡೆದಳು. ಆದ್ದರಿಂದ ಈ ಸ್ವರ್ಣಗೌರಿ ವ್ರತವನ್ನು ಪ್ರತಿ ವರ್ಷವೂ ಯಾರು ಭಾದ್ರಪದ ಶುದ್ಧ ತದಿಗೆ ದಿನದಲ್ಲಿ ಆಚರಿಸುವರೋ ಅವರಿಗೆ ಸಮಸ್ತ ಇಷ್ಟಾರ್ಥ ಸಿದ್ಧಿಯು, ಪುತ್ರ ಪೌತ್ರಾಭಿವೃದ್ಧಿಯು, ಮೋಕ್ಷವು ದೊರೆಯುವುದೆಂದು ಪರಮೇಶ್ವರನು ಷಣ್ಮುಖಸ್ವಾಮಿಗೆ ಹೇಳಿದ ಈ ಸ್ವರ್ಣಗೌರಿ ವ್ರತ ಕಥೆಯನ್ನು ಸೂತ ಪುರಾಣಿಕರು ಶೌನಕಾದಿ ಋಷಿಗಳಿಗೆ ಹೇಳಿದರು. ಈ ಹಬ್ಬದಲ್ಲಿ ಹೆಣ್ಣು ಮಕ್ಕಳಿಗೆ ಬಾಗಿನವನ್ನು ನೀಡಲಾಗುತ್ತದೆ. ಬಾಗಿನದಲ್ಲಿ ಅಕ್ಕಿ, ಕಾಯಿ, ಬೆಲ್ಲದ ಅಚ್ಚು, ತೊಗರಿಬೇಳೆ, ಗೋಧಿ ಅಥವಾ ರವೆ, ಉದ್ದಿನಬೇಳೆ ಸೇರಿದಂತೆ 5 ಬಗೆಯ ಬೇಳೆಗಳು, 5 ಬಗೆಯ ತರಕಾರಿ, 5 ಬಗೆಯ ಹಣ್ಣುಗಳು, ಬ್ಲೌಸ್ ಪೀಸ್ ಅಂದರೆ ರವಕೆ ಅಥವಾ ಸೀರೆ, ಸೌಂದರ್ಯ ಅಲಂಕಾರಿ ವಸ್ತುಗಳಾದ ಹಣೆಗೆ ಕನ್ನಡಿ, ಕಾಡಿಗೆ, ಅರಿಶಿಣ, ಕುಂಕುಮ, ಬಳೆಗಳನ್ನು ಇಡಲಾಗುವುದು. ಮನೆಗೆ ಮುತ್ತೈದೆಯರನ್ನು ಕರೆದು ಅರಿಶಿನ, ಕುಂಕುಮ, ಹೂವು, ಹಣ್ಣು ಮತ್ತು ಕಾಯಿಯನ್ನು ನೀಡಲಾಗುವುದು. ಮಂಗಳ ದ್ರವ್ಯದ ಭಾಗವಾಗಿ ಹಣವನ್ನು ಕೂಡ ಕೆಲವರು ಕಳಿಸುತ್ತಾರೆ. ಇನ್ನು ಗಣೇಶನ ವಿಸರ್ಜನೆಯ ಸಂದರ್ಭದಲ್ಲಿಯೇ ಗೌರಿಯನ್ನೂ ಸಹ ವಿಸರ್ಜಿಸಲಾಗುವುದು. ವಿಸರ್ಜನೆಗೂ ಮುನ್ನ ಹಾಲು ಅನ್ನವನ್ನು ನೈವೇದ್ಯಕ್ಕೆ ಇಡಲಾಗುತ್ತದೆ. ವಿಭಿನ್ನ ಸ್ಥಳಗಳಲ್ಲಿ ಗೌರಿ ಪೂಜೆಯ ಭಿನ್ನತೆಯಿಂದ ಕೂಡಿರುತ್ತದೆ. ಆದರೆ ಗೌರಿ ಪೂಜೆಯನ್ನು ಮಾಡುವುದು ಸಂಪ್ರದಾಯವಾಗಿ ಅನುಸರಿಸಲಾಗುವುದು. ಈ ಕಥೆಯು ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಎಲ್ಲರಿಗೂ ಸ್ವರ್ಣಗೌರಿ ವ್ರತದ ಶುಭಾಶಯಗಳು.